Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್, ಬರುವಂಥ ಮುಂದಿನ ದಿನಗಳಲ್ಲಿ ಯಾವ ಹೊಸ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ, ನೀವು ಅದರ ಬಗ್ಗೆ ಏನಾದರೂ ಪರಿಹಾರಗಳನ್ನು ಮಾಡ್ಕೋಬೇಕಾ, ಅಥವಾ ಅದಕ್ಕೆ ನೀವು ರೆಡಿ ಇದ್ದೀರಾ ಇಲ್ವಾ, ಅಥವಾ ಇನ್ನೂ ಸಮಯ ಹಿಡಿಯತ್ತಾ ಹೊಸ ಬದಲಾವಣೆ ಬರೋದಕ್ಕೆ, ಈ ರೀತಿಯಾಗಿ ಡೀಟೇಲ್ಡ್ ರೀಡಿಂಗ್ ಮಾಡ್ತೀನಿ. ಈ ಒಂದು ರೀಡಿಂಗ್ ಮಾಡೋದಕ್ಕೆ ಇಲ್ಲಿ ಎರಡು ಆಪ್ಷನ್ ಇಟ್ಟಿದ್ದೀನಿ, ಜೊತೆಗೆ ಇನಿಷಿಯಲ್ಸ್ ಸಹ ಇಟ್ಟಿದ್ದೀನಿ. ಅಂದರೆ ನಿಮ್ಮ ಹೆಸರಿನ ಮೊದಲ ಅಕ್ಷರವನ್ನು ನೀವು ಚೂಸ್ ಮಾಡ್ಕೋಬಹುದು. ಪೈಲ್ ನಂಬರ್ ಒನ್ನಲ್ಲಿ ಈ ಒಂದು ಡೇ ಈ ಒಂದು ಫಸ್ಟ್ ಲೆಟರಲ್ಲಿ ನಿಮ್ಮ ಹೆಸರು ಬರುತ್ತೆ ಅಂದರೆ ಪೈಲ್ ನಂಬರ್ ಒನ್ನ ಚೂಸ್ ಮಾಡಿ. ಅಥವಾ ಈ ಒಂದು ಬ್ಯೂಟಿಫುಲ್ ಬ್ಲ್ಯಾಕ್ ಟರ್ಮಲಿನ್ ಟವರ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆ ಅಂತಂದರೆ ನೀವು ಇದನ್ನು ಚೂಸ್ ಮಾಡಬಹುದು. ನೋಡಿ, ಇಶ್ ಇಷ್ಟುದ್ದ ಇದೆ ಇದು. ಆ್ಯಂಡ್ ಈ ಥರದ ಟವರ್ ಬಿಸ್ನೆಸ್, ದೊಡ್ಡ ದೊಡ್ಡ ಬಿಸ್ನೆಸ್ ಇರುತ್ತಲ್ಲ, ಅವರು ಅವರ ಅಂಗಡಿಯಲ್ಲಿ ಪ್ಲೇಸ್ ಮಾಡ್ತಾರೆ. ಸೊ ನಾನು ಅಷ್ಟೇ ನಮ್ಮ ಮನೆಯಲ್ಲಿ ಈ ಥರದ ಬಿಗ್ ಟವರ್ಸ್ನ ಇಡ್ತೀನಿ, ಇವನ್ ನನ್ನ ಶಾಪಲ್ಲೂ ಇಡ್ತೀನಿ. ಈ ಥರ ಇದನ್ನು ಪೆನ್ಸಿಲಾಗಿನೂ ಯೂಸ್ ಮಾಡಬಹುದು, ಈ ರೀತಿ ಟವರ್ ಆಗಿನೂ ಯೂಸ್ ಮಾಡಬಹುದು, ಆ್ಯಂಡ್ ಹೀಲಿಂಗ್ ಟೈಮಲ್ಲೂ ಈ ರೀತಿ ಯೂಸ್ ಮಾಡಬಹುದು. ಸೊ ಇದು pile number one. Number two, ನಿಮ್ಮ ಫಸ್ಟ್ ಲೆಟರ್, ಹೆಸರಿನ ಫಸ್ಟ್ ಲೆಟರಲ್ಲಿ ಈ ಅಕ್ಷರ ಬರ್ತಿದೆ ಅಂದರೆ ನಂಬರ್ ಟೂನ ಚೂಸ್ ಮಾಡಿ. ಇದು evil eye hanging, selenite evil eye hanging. ನಿಮ್ಗೆ ಇದು ಅಟ್ರಾಕ್ಟ್ ಆಗ್ತಿದೆ ಅಂದರೆ ಇದನ್ನು ಚೂಸ್ ಮಾಡಿ. ಇದ್ರ ಪ್ರಕಾರ ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello group one, ನಿಮ್ಮ ರೀಡಿಂಗ್ ಶುರು ಮಾಡ್ತಿದ್ದೀನಿ. Thank you. So ಇದು ನಿಮ್ಮ ಡೇಟ್, ನಿಮ್ಮ ಹೆಸರು ಮತ್ತು ಇದು ನಿಮ್ಮ ಆಪ್ಷನ್ ಆಗಿರುತ್ತೆ. ನೋಡಿ, ಸೇಮ್ ಕ್ರಿಸ್ಟಲ್ ಇದೆ, ಸೇಮ್ ಟವರ್ ಇದೆ, ಬಟ್ ಇದು ಕ್ಲಿಯರ್ ಕ್ವಾರ್ಟ್ಸಲ್ಲಿ ಇದೆ. ನನ್ನ ಹತ್ರನೂ ಕ್ಲಿಯರ್ ಕ್ವಾರ್ಟ್ಸಲ್ಲಿ ಇದೆ ಟವರು, ಮತ್ತೆ ಯಾವಾಗಾದರೂ ತೋರಿಸ್ತೀನಿ. ಸೊ ಅವ್ರ ಕೈಯಲ್ಲೂ ಕ್ರಿಸ್ಟಲ್ ಹೋಲ್ಡ್ ಮಾಡಿದ್ದಾರೆ. The thinking man, number forty six.
Perfection, isolation, the dream number six, the Lovers, and intensity, Seven of Wands. Wow, Seven of Cups, number seven seven ಎರಡು ಸತಿ ಬಂದಿದೆ. Spiritual number. Mountain, major challenge to overcome, older woman, and skull. Hidden secret can harm you. So point number one, ನಿಮ್ಮ ಜೀವನದಲ್ಲಿ ಮೊದಲಿಗೆ ಕ್ರಿಸ್ಟಲ್ಸ್ನ ನೀವು ಪರ್ಚೇಸ್ ಮಾಡ್ತಿದ್ದೀರಾ, because ಅವರು ಕ್ರಿಸ್ಟಲ್ ಹೋಲ್ಡ್ ಮಾಡಿದ್ದಾರೆ. ಆ್ಯಂಡ್ ಕ್ರಿಸ್ಟಲ್ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಗೊಂಡು ಬರ್ತಿದೆ. ನಿಮ್ಮ ಥಿಂಕಿಂಗ್ ಚೇಂಜ್ ಆಗ್ತಿದೆ. ಬರುವಂಥ ದಿನಗಳಲ್ಲಿ ನೀವು ಪ್ರಾಪರ್ಟಿ ಪರ್ಚೇಸ್ ಮಾಡೋದ್ರ ಕಡೆಗೆ ಜಾಸ್ತಿ ಆಸಕ್ತಿನ ತೋರಿಸ್ತಾ ಇದ್ದೀರಾ. ಐಸೋಲೇಷನ್ ಕಾರ್ಡ್ ಇಲ್ಲಿ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ಮೇ ಬಿ ರಾಹುವಿನ ಪ್ರಭಾವ ನಿಮ್ಮ ಮೇಲೆ ಜಾಸ್ತಿ ಇದೆ. ಇದರಿಂದ ನಿಮಗೆ ಸಿಟ್ಟು ಕಂಟ್ರೋಲ್ ಆಗೋದಿಲ್ಲ. ಇದರಿಂದ ಸುಮ್ಮನೆ ಜಗಳಗಳು ಶುರುವಾಗುವಂಥದ್ದು, ಬೇಜಾರಾಗುವಂಥದ್ದು, ಮನಸ್ತಾಪ ಆಗುವಂಥದ್ದು, ಸ್ಪೆಷಲಿ ಕೆರಿಯರಲ್ಲಿ ಮತ್ತು ವರ್ಕಿಂಗ್ ಪ್ಲೇಸಲ್ಲಿ ತೊಂದರೆಗಳನ್ನು ಕ್ರಿಯೇಟ್ ಮಾಡ್ಕೋತೀರಾ. Be careful on that. ಮತ್ತು ನಿಮ್ಮ ಬ್ಲಾಕೇಜಸ್ ಏನಿದೆ, ಎಸ್ಪೆಷಲಿ ಮ್ಯಾರೇಜಲ್ಲಿ, ಇಲ್ಲಿ ಯಾರಿಗೆ ಮ್ಯಾರೇಜ್ ಆಗಿಲ್ಲ, ಮ್ಯಾರೇಜ್ ಬ್ಲಾಕೇಜಸ್ ಇದೆ, ದಯವಿಟ್ಟು ಅದನ್ನು ಕ್ಲಾರಿಟಿ ತೊಗೊಂಡು ಕ್ಲಿಯರ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಲವ್ ಲೈಫಲ್ಲಿ ಏನೇನು ಪ್ರಾಬ್ಲಮ್ಸ್ ನಡೀತಾ ಇದೆ ಅದಕ್ಕೂ ನೀವು ಆ್ಯಕ್ಷನ್ ತೊಗೋಬೇಕು. ಯಾಕಂದರೆ ಪದೇ ಪದೇ ನಿಮ್ಮ ಜೀವನದಲ್ಲಿ ಆ ಒಂದು ಪ್ಯಾಟ್ರನ್ ರಿಪೀಟ್ ಆಗ್ತಿದೆ. May be one love failure ಆಗಿರುತ್ತೆ, ಮತ್ತೊಂದು ಪ್ರೀತಿ ಮಾಡ್ತೀರಾ, ಅಲ್ಲೂ ಸೇಮ್ ಪ್ಯಾಟ್ರನ್ ರಿಪೀಟ್ ಆಗ್ತಿದೆ. ಆ ಥರ ಏನಾದರೂ ಆಗ್ತಾ ಇದ್ದರೆ ಅದ್ರ ಬಗ್ಗೆ ನೀವು ಹೀಲಿಂಗ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಪಾಸ್ಟ್ ಹೀಲ್ ಮಾಡ್ಕೊಂಡಿಲ್ಲ ಅಂತಂದರೆ ಮತ್ತೆ ನೀವು ಕಾರ್ಮಿಕ್ನೇ ಅಟ್ರ್ಯಾಕ್ಟ್ ಮಾಡ್ತೀರಾ. ಅದಕ್ಕೇ ಬ್ಲ್ಯಾಕ್ ಟರ್ಮಲಿನ್ ಟವರ್ನ ನೀವು ಮೇ ಬಿ ನೀವು ಅಟ್ರ್ಯಾಕ್ಟ್ ಮಾಡಿರಬಹುದು. Because all the time ಎಲ್ಲರೂ ನಿಮ್ಮ ಜೀವನದಲ್ಲಿ ಬರ್ತಾರೆ, ಹರ್ಟ್ ಮಾಡ್ತಾರೆ, ಮೋಸ ಮಾಡ್ತಾರೆ, ತೊಂದರೆ ಮಾಡ್ತಾರೆ, ಮತ್ತು ನಿಮ್ಮನ್ನು ಒಂಟಿಯಾಗಿ ಬಿಟ್ಟು ಹೋಗ್ಬಿಡ್ತಾರೆ. ಇದು ಫ್ರೆಂಡ್ ಆಗಿರಬಹುದು, ಲವರ್ ಆಗಿರಬಹುದು, ಪಾರ್ಟ್ನರ್ ಆಗಿರಬಹುದು. ಈ ಥರದ ತೊಂದರೆಗಳನ್ನು ಅನುಭವಿಸ್ತಿದ್ದೀರಾ. ಮತ್ತೆ ನೀವು ಅನ್ಕೊತೀರಾ ನನ್ನ ಜೀವನದಲ್ಲಿ ನಾನು ಹೀಗಿರಬೇಕು ಹಾಗಿರಬೇಕು ಅಂತ ಕನಸುಗಳನ್ನು ಕಾಣ್ತಾ ಇರ್ತೀರಾ. ಆ್ಯಕ್ಷನ್ ತಗೋಬೇಕಾದ್ರೆ ಯಾರೋ ಒಬ್ಬರು ಬರ್ತಾರೆ ನಿಮ್ಮ ಜೀವನದಲ್ಲಿ, ಡಿಸ್ಟರ್ಬ್ ಮಾಡಿ ಹೋಗ್ತಾರೆ. ಇಲ್ಲಿ ಓಲ್ಡರ್ ವುಮೆನ್ ಇಲ್ಲಿ ಒಂದು ಮೆಸೇಜ್ ಕೊಡ್ತಾ ಇರೋದೇನು ಅಂತಂದರೆ, ನಿಮಗೆ ಭಯ ಆಗ್ತಿದೆ. ಇದು ವುಮೆನ್ ಮೆನ್ ಯಾರಾದರೂ ಆಗಿರಬಹುದು. ನನಗೆ ವಯಸ್ಸಾಗ್ತಿದೆ, ನನಗಿನ್ನೂ ಒಳ್ಳೆ ಕೆಲಸ ಇಲ್ಲ, ನನಗಿನ್ನೂ ಮದುವೆ ಇಲ್ಲ, ನನಗಿನ್ನೂ ಮನೆ ಇಲ್ಲ, ಈ ಥರದ ಓವರ್ ಥಿಂಕಿಂಗಿಂದ ನೀವು ತುಂಬ ಏನಂತಾರೆ ನೆಗೆಟಿವ್ ಥಾಟ್ಸ್ನ ತುಂಬ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. ನೀವು ಹಾರ್ಡ್ ವರ್ಕ್ ಮಾಡ್ತೀರಾ, ನಿಮ್ಮ ಹತ್ರ ಟ್ಯಾಲೆಂಟ್ ಇದೆ, ಆದರೆ ನೀವು ಈ ಥರದ ನೆಗೆಟಿವ್ನ ತುಂಬ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಮೇ ಬಿ ಬರುವಂಥ ದಿನಗಳಲ್ಲಿ ನೀವು ಫೇಸ್ ರಿಲೇಟೆಡ್ ಆಗಿ ಏನಾದರೂ ಎಕ್ಸಸೈಸ್ನ ಮಾಡುವಂಥದ್ದು, ಅಥವಾ ಫೇಶಿಯಲ್ ಮಾಡಿಸ್ಕೊಳಕ್ಕೆ ಹೋಗುವಂಥದ್ದು, ಅಥವಾ ಏನಂತಾರೆ ಫೇಶಿಯಲ್ ಹೇರ್ ರಿಮೂವ್ ಮಾಡಿಸ್ಕೊಳಕ್ಕೆ ಹೋಗುವಂಥದ್ದು, ಅಥವಾ ಮೆನ್ ಆಗಿದ್ದರೆ ನೀವು ಬಾಲ್ಡ್ ಇರ್ತೀರ, ಅದಕ್ಕೆ ಕೂದಲು ಅಂಟಿಸ್ಕೊಳ್ಳೋದು ಅಂತಾರೆ ಏನೋ ಒಟ್ಟಲ್ಲಿ ಆ ಥರದ್ದು ರಿಲೇಟೆಡ್ ಆಗಿ ಕಾಸ್ಮಿಕ್ ಸಾರಿ ಡರ್ಮಾ ರಿಲೇಟೆಡ್ ಏನಾದರೂ ನೀವು ಟ್ರೀಟ್ಮೆಂಟ್ ತೊಗೋಬಹುದು. ಆಮೇಲೆ ಕೆಲವೊಬ್ರು ಇಲ್ಲಿ ಇಯರ್ಸ್ ಇಯರ್ಸ್ ಏನಂತಾರೆ ಕಿವಿ ಚುಚ್ಚಿಸ್ಕೊಳ್ಳೋ ಅಂಥದ್ದು. ಇದು ಹುಡುಗ ಆಗಿದ್ದರೆ ಒಂದು ಸೈಡ್ ಕಿವಿ ಚುಚ್ಚಿಸ್ಕೋತಾರಲ್ಲ ಆ ರೀತಿಯಾಗಿ. ಮೇ ಬಿ ನೀವು ಹುಡುಗಿ ಆಗಿದ್ದರೆ ಮೇ ಬಿ ಅಂದರೆ ಒನ್ ಟು ಅದಕ್ಕಿಂತ ಮೇಲೆ ಮೇಲೆಲ್ಲ ಕಿವಿ ಚುಚ್ಚಿಸ್ಕೋತಾರಲ್ಲ ಆ ರೀತಿನೂ ಚುಚ್ಚಿಸ್ಕೋಬಹುದು ನೀವು. ಆ ಚಾನ್ಸಸ್ಸು ಇದೆ ಬರುವಂಥ ದಿನಗಳಲ್ಲಿ. ನೀವು ಯಾವುದಾದರೂ ದೇವಿಗೆ, ಶಕ್ತಿ ದೇವರಿಗೆ ದಾಳಿಂಬೆ ಹಣ್ಣನ್ನು ಪ್ರಸಾದವಾಗಿ ಕೊಡ್ತಾ ಬನ್ನಿ. ಅಂದರೆ ನೀವು ದೇವಿ ದೇವಸ್ಥಾನಕ್ಕೆ ಹೋಗಿ ಶುಕ್ರವಾರದಂದು ದಾಳಿಂಬೆ ಹಣ್ಣನ್ನು ದೇವರಿಗೆ ಕೊಡೋದು. ಇದರಿಂದ ನಿಮ್ಮ ಪಾಸ್ಟ್ ಕರ್ಮ ಹೀಲ್ ಆಗುತ್ತೆ. ಮತ್ತು ನೀವು ಬರುವಂಥ ದಿನಗಳಲ್ಲಿ ಯೋಗ ಅಥವಾ ಮೆಡಿಟೇಷನ್ ಯಾವುದೋ ಒಂದು ಇದಕ್ಕೆ ಜಾಯಿನ್ ಆಗ್ತಿದ್ದೀರಾ, ಅದನ್ನು ಅಡಾಪ್ಟ್ ಮಾಡ್ಕೋತಾ ಇದ್ದೀರಾ. ಹಾಗೆಯೇ ನಿಮ್ಮ ದ್ವೇಷ ಮಾಡುವಂಥವ್ರು, ನಿಮ್ಮ ಏಳಿಗೆಯನ್ನು ಬಯಸದಿರೋವಂಥವ್ರು ನಿಮ್ಮ ಮೇಲೆ ಕಣ್ಣು ಹಾಕ್ತಿದ್ದಾರೆ, ನಿಮ್ಮನ್ನು ಏಳಿಗೆನ ಸ್ಟಾಪ್ ಮಾಡ್ತಿದ್ದಾರೆ ಅಂದರೆ ದಯವಿಟ್ಟು ಬ್ಲ್ಯಾಕ್ ಟರ್ಮಲಿನ ಯೂಸ್ ಮಾಡಿ. ಬ್ಲ್ಯಾಕ್ ಟರ್ಮಲಿನ್ ಸ್ಪಿಯರ್ ಇದೆ, ಸ್ಮಾಲ್ ಟವರ್ ಇದೆ, ಬ್ಲ್ಯಾಕ್ ಟರ್ಮಲಿನ್ ಬ್ರಾಸ್ಲೆಟ್ ಇದೆ, ಬ್ಲ್ಯಾಕ್ ಟರ್ಮಲಿನ್ ಈ ಥರದ್ದು ಪೆನ್ಸಿಲ್ ಇದೆ.
ಬೇಕಾದಷ್ಟು ಆಪ್ಷನ್ ಇದೆ, ಅದು ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಮತ್ತೆ ಹೇಳ್ತೀನಿ, ಜೀವನ ಅನ್ನೋದು ತುಂಬ ಇಂಪಾರ್ಟೆಂಟ್. ನೀವು ಬಟ್ಟೆ, ಸೀರೆ, ಒಡವೆ ಎಲ್ಲ ತಗೋತೀರಾ, ಫೈನ್. ಬಟ್ ನಿಮಗೆ ಆರೋಗ್ಯ ಸರಿ ಇಲ್ಲ, ಮೆಂಟಲ್ ಹೆಲ್ತ್ ಸರಿಗಿಲ್ಲ ಅಂದರೆ ನೀವು ಏನೇ ಹಾಕ್ಕೊಂಡ್ರು, ಏನೇ ಯೂಸ್ ಮಾಡಿದ್ರೂ ನಿಮ್ಗೆ ಅದರಲ್ಲಿ ನೆಮ್ಮದಿ ಸಿಗೋದಿಲ್ಲ. Mental health is most important. ಯಾವಾಗ ಪರ್ಸ್ನಲ್ ವಿಷಯ ಅಂತ ಬಂದಾಗ ನೀವು ನಿಮಗಾಗಿ ಆ್ಯಕ್ಷನ್ ತೊಗೊಳ್ಳೋದು ತುಂಬ ಕಮ್ಮಿ. ಸೊ ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡೋದ್ರಿಂದ ನಿಮ್ಮ ಸುತ್ತ ಇರುವಂತಹ ನೆಗೆಟಿವ್ ಎನರ್ಜಿ ಕ್ಲೆನ್ಸ್ ಆಗುತ್ತೆ, ನಿಮಗೆ ಏನೇನು ಬ್ಲಾಕೇಜಸ್ ಇದೆಯೋ ಅದೆಲ್ಲ ಕ್ಲಿಯರ್ ಆಗುತ್ತೆ. ಜೊತೆಗೆ ನೆಕ್ಸ್ಟ್ ಸೆವೆನ್ ಮಂತ್ಸಲ್ಲಿ ಓಕೆ, ಮೇ ಬಿ ನಿಮ್ಮ ಟ್ರಾನ್ಸ್ಫಾರ್ಮೇಷನ್, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಇರ್ಬೋದು, ಅಂದರೆ ಸಣ್ಣ ದಪ್ಪ ಆ ರೀತಿ. ಮೇ ಬಿ ನಿಮ್ಮ ಕೆರಿಯರಲ್ಲಿ ನೀವು ಮುಂದುವರೆದು, ಅಂದರೆ ಜಾಬ್ ಕ್ವಿಟ್ ಮಾಡಿ ನಿಮ್ಮದೇ ಸ್ವಂತ ಬಿಸ್ನೆಸ್ ಶುರು ಮಾಡ್ತಾ ಇರುವಂಥದ್ದು ಇರಬಹುದು. ಮೇ ಬಿ ನೀವು ಅಬ್ರಾಡ್ ಟ್ರಾವೆಲ್ ಮಾಡುವಂಥದ್ದು ಇರಬಹುದು. ಮೇ ಬಿ ನಿಮ್ಮ ಮದುವೆ ಆಗ್ತಾ ಇರುವಂಥದ್ದು ಇರಬಹುದು. ಇದೆಲ್ಲ ಚಾನ್ಸಸ್ ಇದೆ pile number one. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye. Hello, pile number two, ಈ ಡೇಟ್ ಆಫ್ ಬರ್ತ್ನ ನೀವು ಚೂಸ್ ಮಾಡಿದರೆ, ಇವಿಲ್ I ಹ್ಯಾಂಗಿಂಗ್ನ ನೀವು ಚೂಸ್ ಮಾಡಿದರೆ ಇದು ನಿಮ್ಮ ರೀಡಿಂಗ್. ಬರುವಂತಹ ಮುಂದಿನ ದಿನಗಳಲ್ಲಿ ಯಾವ ಹೊಸ ಬದಲಾವಣೆ ಬರ್ತಾ ಇದೆ? ಏಂಜಲ್ ಆಫ್ ಸ್ಟ್ರೆಂತ್, ನೀವು ನೋಡ್ಬೋದು ಇಲ್ಲಿ ವೈಟ್ ಡ್ರೆಸ್ ಹಾಕಿರುವಂಥದ್ದು. ತುಂಬ ಸತಿ ಹೇಳ್ತೀನಿ ನಾನು, ನನ್ನ ಏಂಜಲ್ಸ್ ನನ್ನ ಜೊತೆಗಿರ್ತಾರೆ ಅಂತ. ಪೈಲ್ ನಂಬರ್ ಒನ್ನಲ್ಲಿ ಫಸ್ಟ್ ಕಾರ್ಡಲ್ಲಿ ಆ ವ್ಯಕ್ತಿ ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕಿದ್ದಾರೆ. ಅವ್ರು ಚೂಸ್ ಮಾಡಿದ್ದು ಬ್ಲ್ಯಾಕ್ ಕಲರ್ ಕ್ರಿಸ್ಟಲ್ ಆಗಿತ್ತು. ನಿಮ್ಗಿನ್ನೂ ಟೈಮ್ ಇದೆ ಅಂದರೆ ಪೈಲ್ ನಂಬರ್ ಒನ್ನನ್ನು ನೀವು ಚೆಕ್ ಮಾಡ್ಬೋದು. ಇದು pile number two, angel of strength. Acceptance, ಅಲ್ಲಿ ಸಹ ರೆಡ್ ಕಾರ್ಡೆ ಬಂದಿದ್ದು. ಓಕೆ, ಇಂಪೇಷನ್ಸ್, May be pile number ನೋಡಿರೋರೇ ಪೈಲ್ number ಟೂಗೆ ಬಂದಿದ್ದೀರಾ. Synchrophonia, completion, slowing down. Pile number two. Five of Pentacles, Nine of Swords. Someone is behaving stupidly. Kangaroo first time ಬಂದಿದೆ ಇದು ನನ್ನ ರೀಡಿಂಗ್ಸಲ್ಲಿ. Wish bone, a wish is guaranteed, granted, sorry. So pile number two, ನಿಮ್ಮ ಮುಂದಿನ ದಿನಗಳಲ್ಲಿ ಬರುವಂಥ ಹೊಸ ಬದಲಾವಣೆಗಳೇನು ಅಂದರೆ, ನೀವು ಯಾವ ಕೆಲಸನ ನನ್ನ ಕೈಲಿ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡಿದ್ರು ಅದರಲ್ಲಿ ನೀವು ಎಕ್ಸ್ಪರ್ಟ್ ಆಗ್ತಾ ಇದ್ದೀರಾ. ಮೇ ಬಿ ಅದು ನಿಮಗೆ ಸ್ಟಾರ್ಟಿಂಗಲ್ಲಿ ಇದು ನನ್ನ ಕೈಲಿ ಆಗಲ್ಲ, ಇದು ನಾನು ಮಾಡಬಹುದಾ ಅನ್ನುವಂಥ ಡೌಟ್ ಇತ್ತು ಅಂತ ಅನಿಸುತ್ತೆ. ಆದರೆ ನೀವು ಇವಾಗ ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅಂದರೆ ಆ ಒಂದು ಅವಕಾಶನ ಬಳಸ್ಕೋತಾ ಇದ್ದೀರಾ. ಮೇ ಬಿ ನೀವು ನಿಮ್ಮದೇ ಬೇಕಿಂಗ್ ಇದನ್ನ ಇಟ್ಕೋಬಹುದು, ಅಥವಾ ಕೇಕ್ ಮೇಕ್ ಮಾಡಬಹುದು, ಅಥವಾ ನಿಮ್ಮ ಮನೆಯಲ್ಲೇ ನೀವು ಕ್ಲೌಡ್ ಕಿಚನ್ ಶುರು ಮಾಡಬಹುದು, ಅಥವಾ ಕ್ಯಾಟ್ರಿಂಗ್ ಮಾಡಬಹುದು. ಈ ಥರದ ಹೊಸ ಅವಕಾಶಗಳನ್ನು ಬಳಸ್ಕೋತಾ ಇದ್ದೀರಾ. ಮುಂಚೆ ನಿಮಗೆ ಕಾನ್ಫಿಡೆನ್ಸ್ ತುಂಬ ಕಮ್ಮಿ ಇತ್ತು, ಇವಾಗ you are developing confidence ಅಂತ ಹೇಳ್ಬೋದು, because angel of strength ಇಲ್ಲಿ ಬಂದಿರೋದು. ಹಾಗೆಯೇ ಇವಿಲೈ ಮತ್ತು ಆ ಸಲನೈಟ್ ಇಲ್ಲಿ ನಿಮಗೆ ಕ್ಲೆನ್ಸಿಂಗ್ ಬಗ್ಗೆ ಮೆಸೇಜ್ ಕೊಡ್ತಾ ಇರೋವಂಥದ್ದು. ನಿಮ್ಮ ಜೀವನ ನೆಕ್ಸ್ಟ್ ನೈನ್ ಮಂತ್ಸ್ ಕ್ಲೆನ್ಸ್ ಆಗುವಂಥದ್ದು. Cleansing very important. May be ಎಷ್ಟೊಂದು ಜನ ನಿಮ್ಮಿಂದ ದೂರ ಆಗಬಹುದು, ಫ್ರೆಂಡ್ಶಿಪ್ ಕಟ್ ಆಗಬಹುದು, ಟಾಕ್ಸಿಕ್ ಪೀಪಲ್ ನಿಮ್ಮ ಜೀವನದಿಂದ ದೂರ ಆಗಬಹುದು.
ಆ ಜೀವನ ಅಂದರೆ ಅವರು ನಿಮ್ಮ ಜೀವನದಲ್ಲಿ ಇದ್ದಾರೆ, ಬಟ್ ಅವರಿಂದ ಏನೂ ಹೆಲ್ಪ್ ಆಗ್ತಿಲ್ಲ, ಅವರಿಂದ ನಿಮಗೆ ತೊಂದರೆನೇ ಆಗ್ತಿದೆ ಹೊರತು ಅವರಿಂದ ಏನೂ ಉಪಯೋಗ ಆಗ್ತಾ ಇಲ್ಲ. ಆದ್ರೂ ನೀವು ಅವ್ರ ಜೊತೆಗೆ ಚೆನ್ನಾಗಿದ್ದೀರಾ, ನಿಮಗೆ ಕೇಡನ್ನು ಬಯಸ್ತಾ ಇದ್ದಾರೆ, ನಿಮ್ಮ ಜೊತೆಗೆ ಇದ್ದುಕೊಂಡು ನಿಮ್ಮ ಏಳಿಗೆನ ಬಯಸ್ತಾ ಇಲ್ಲ. ಈ ಥರದ ವ್ಯಕ್ತಿಗಳನ್ನು ನಿಮ್ಮ ಜೀವನದಿಂದ ಯೂನಿವರ್ಸ್ ದೂರ ಮಾಡ್ತಿದ್ದಾರೆ. ಹಾಗೆಯೇ ಟಾಕ್ಸಿಕ್ ರಿಲೇಷನ್ಶಿಪ್ ಏನಾದರೂ ಇದ್ದರೆ ಅದನ್ನು ನೀವು ತುಂಬ ದಿನದಿಂದ ಬ್ಯಾಲೆನ್ಸ್ ಮಾಡ್ತಾ ಇದ್ದರೆ ಆ ಒಂದು ಟಾಕ್ಸಿಕ್ ರಿಲೇಷನ್ಶಿಪ್ ಸಹ ಎಂಡ್ ಆಗ್ತಾ ಇದೆ. ತುಂಬ ದಿನದಿಂದ ನೀವು ಅಪಾರ್ಚುನಿಟಿಗೆ ವೆಯ್ಟ್ ಮಾಡ್ತಿದ್ರಿ ಅನಿಸುತ್ತೆ. ನಿಮ್ಮ ಅಪಾರ್ಚುನಿಟಿ ಸ್ಲೋ ಆಗಿ ಇತ್ತು, ಸ್ಲೋ ಆಗಿ ಬಂತು. ಕೆರಿಯರಲ್ಲಿ ಆಗಿರಬಹುದು, ಮೇ ಬಿ ನೀವು ಥಿಯೇಟರ್ ಮಾಡೋದಾಗಿರಬಹುದು, ಮೇ ಬಿ ನಿಮಗೆ ರಾಜಕಾರಣದಲ್ಲಿ ಹೋಗೋದಕ್ಕೆ ಆಸಕ್ತಿ ಇರಬಹುದು, ಅಥವಾ ಫಿಲ್ಮ್ ಮೇಕಿಂಗಲ್ಲಿ ಆಸಕ್ತಿ ಇರಬಹುದು, ಅಥವಾ ನಿಮ್ಮದೇ ಸ್ವಂತ ಉದ್ಯೋಗ ಮಾಡೋದ್ರಲ್ಲಿ ಆಸಕ್ತಿ ಇರಬಹುದು. ದುಡ್ಡು ಕೂಡಿಟ್ಟಾಗ ಟೈಮ್ ಇರೋದಿಲ್ಲ, ಟೈಮ್ ಇದ್ದಾಗ ನಿಮಗೆ ಅಪಾರ್ಚುನಿಟಿ ಸಿಕ್ಕಿರೋದಿಲ್ಲ, ಅಪಾರ್ಚುನಿಟಿ ಸಿಕ್ಕಿದಾಗ ಫ್ಯಾಮಿಲಿ ಹೆಲ್ಪ್ ಮಾಡಿರೋದಿಲ್ಲ. ಹೀಗಾಗಿ ಕೆರಿಯರ್ ತುಂಬ ಸ್ಲೋ ಆಗಿ ಹೋಗ್ತಾ ಇತ್ತು. ಬಟ್ ಈಗ ಇಲ್ಲಿ ನೋಡ್ಬೋದು ನೀವು ಕೀ, ಈಗೊಂದು ನಿಮಗೆ ಕೀ ಅಪಾರ್ಚುನಿಟಿ ಸಿಗ್ತಾ ಇದೆ. ಈ ಒಂದು ಅಪಾರ್ಚುನಿಟಿ ನೆಕ್ಸ್ಟು ಫೈವ್ ಮಂತ್ಸ್ ಒಳಗಡೆ ನಿಮಗೆ ಒಂದು ಒಳ್ಳೆಯ ಅಪಾರ್ಚುನಿಟಿ ಜೀವನದಲ್ಲಿ ಬರ್ತಾ ಇದೆ. ದಯವಿಟ್ಟು ಅದನ್ನು ಸಂಪೂರ್ಣವಾಗಿ ಬಳಸ್ಕೊಳ್ಳಿ. ಇದನ್ನು ನೀವು ಬಳಸ್ಕೊಂಡಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ನೈನ್ ಮಂತ್ ವೆಯ್ಟ್ ಮಾಡಬೇಕಾಗುತ್ತೆ, ವೆಯ್ಟಿಂಗ್ ಪೀರಿಯಡ್ ಬರುತ್ತೆ. ಮೇ ಬಿ ನೀವು ಬೇಜಾರು ಮಾಡ್ಕೊಳ್ಳೋದು ಅಥವಾ ಪದೇ ಪದೇ ಅಳೋದು ಬದಲು ಪಿಲ್ಲೋ ಮ್ಯಾನಿಫೆಸ್ಟೇಷನ್ನ ಟ್ರೈ ಮಾಡಿ. ಪಿಲ್ಲೋ ಮ್ಯಾನಿಫೆಸ್ಟೇಷನಿಂದ ನಿಮಗೆ ಬೇಗ ಮ್ಯಾನಿಫೆಸ್ಟೇಷನ್ ಮಾಡಬಹುದು. ಹಾಗೆಯೇ ನಿಮ್ಮ ಅಚೀವ್ಮೆಂಟ್ ಏನಿದೆಯೋ ಸ್ಟೆಪ್ ಬೈ ಸ್ಟೆಪ್ ನೀವೇನು ಅಚೀವ್ಮೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀರೋ ಸ್ಲೋ ಆಗಿ ಮಾಡಿ, don't rush. May be ಬೇರೆಯವರು ನಿಮ್ಮ ಜೀವನದಲ್ಲಿ ಯಾರಿದ್ದಾರೋ ಅವರಿಗೆ ನೀವು ಕಂಪೇರ್ ಮಾಡುವಾಗ ನೀವು ಸ್ವಲ್ಪ ಸ್ಲೋ ಅನ್ನಿಸ್ತಾ ಇರಬಹುದು. ಇಲ್ಲಿ ನೋಡ್ಬೋದು, ನೀಡ್ ಟು ಪ್ಲ್ಯಾನ್ ಅಹೆಡ್. ನೀವು ಸರಿಯಾದ ಪ್ಲ್ಯಾನಿಂಗ್ ಮಾಡೋದು ಇಂಪಾರ್ಟೆಂಟ್ ಇದೆ. ನಿಮ್ಗೆ ಅನ್ನಿಸ್ಬಹುದು, ಇಲ್ಲ ನಾನು ಎಲ್ಲ ಸರಿಯಾಗಿ ಮಾಡ್ತೀನಿ, ಬಟ್ ನನಗೆ ಅದರಲ್ಲಿ ರಿಸಲ್ಟ್ ಸಿಗ್ತಾ ಇಲ್ಲ, ನನ್ನ ಹತ್ರ ಹಣ ಉಳಿತಾ ಇಲ್ಲ, ನಾನು ಅಂದ್ಕೊಂಡಿದ್ದ ಟೈಮ್ಗೆ ಕೆಲಸಗಳಾಗ್ತಾ ಇಲ್ಲ, ಅಥವಾ ನನಗೆ ಬರಬೇಕಾಗಿರೋ ಹಣ ಬರ್ತಾ ಇಲ್ಲ. ಇದನ್ನೇ ನೀವು ಹೇಳ್ತಾ ಇದ್ದೀರಾ ಮೇ ಬಿ ಪಾಸ್ಟ್ ಫೈವ್ ಇಯರ್ಸಿಂದ. ಸೊ ಹಾಗಾಗಿ ನಿಮಗೆ ಹಣನೂ ಅಟ್ರ್ಯಾಕ್ಟ್ ಆಗ್ತಿಲ್ಲ, ನಿಮ್ಮ ಪ್ರಾಬ್ಲಮ್ಸ್ನೂ ಸಾಲ್ವ್ ಆಗ್ತಾ ಇಲ್ಲ. ಬದಲಿಗೆ ನಿಮ್ಮ ಐಡಿಯಾಸ್, ನಿಮ್ಮ ಹತ್ರ ಇರುವಂಥ ಟ್ಯಾಲೆಂಟ್ನ ನೀವು ಬೇರೆಯವರಿಗೆ ಹೆಲ್ಪ್ ಆಗೋದಕ್ಕೆ ಅಥವಾ ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡ್ತಿದ್ದೀರಾ ಅನಿಸುತ್ತೆ. ಹಾಗಾಗಿ ಅದು ನಿಮಗೆ ಹೆಲ್ಪ್ ಆಗ್ತಾ ಇಲ್ಲ. ಬೇರೆಯವರು ಅದರಿಂದ ಹೆಲ್ಪ್ ತೊಗೊಂಡಿರಬಹುದು, ಬಟ್ ನಿಮ್ಗೆ ಹೆಲ್ಪ್ ಆಗ್ತಿಲ್ಲ. ಎಷ್ಟೊಂದು ಜನ ನಿಮ್ಮ ಜೀವನದಲ್ಲಿ ಹೆಲ್ಪ್ ಮಾಡೋ ರೀತಿಯಲ್ಲಿ ಬಂದಿದ್ದಾರೆ, ಬಟ್ ಯಾರೂ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾ ಇಲ್ಲ. ನೀವು ನಿಮ್ಮ mind set, mind thought, mental ಹೆಲ್ತನ್ನು ಸರಿ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಎಷ್ಟೊಂದು ಸತಿ ನಾವು ಹೇಳ್ತೀವಿ, ನೀವು ಮೆಡಿಟೇಷನ್ ಮಾಡಿ, ಪ್ರೇಯರ್ಸ್ನ ಮಾಡಿ, ಈ ಥರದ ಈ ಥರದ ದೇವಸ್ಥಾನಕ್ಕೆ ಹೋಗಿ, ಈ ಥರ ಅಭಿಷೇಕ ಮಾಡಿಸಿ, ಈ ಥರ ಪೂಜೆ ಮಾಡಿಸಿ ಅಂತ ಹೇಳ್ತೀವಿ. ಆದರೆ ಎಲ್ಲರಿಗೂ ಅದು ಸಾಧ್ಯ ಆಗೋದಿಲ್ಲ, ಎಲ್ಲರ ಹತ್ರನೂ ಆ ಟೈಮ್ ಸಿಗೋದಿಲ್ಲ, ಎಲ್ಲರಿಗೂ ಅವಕಾಶ ಸಿಗೋದಿಲ್ಲ. ಮತ್ತು ಇಲ್ಲಿ ಬೇರೆ ರಿಲಿಜನ್ ಅವರು ನೋಡ್ತಾ ಇರ್ತೀರ, ಹಾಗಾಗಿ ಕಾಮನ್ ಆಗಿ ಒಂದೇ ಪರಿಹಾರನ ನಾನಿಲ್ಲಿ ಹೇಳೋಕ್ಕಾಗೋದಿಲ್ಲ. ಕ್ರಿಸ್ಟಲ್ ಬಂದು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಅದರ ಸಂಪೂರ್ಣ ಶಕ್ತಿಯನ್ನು ನಿಮ್ಮ ಜೀವನದಲ್ಲಿ ಬಳಸ್ಕೊಂಡು ನಿಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೋಬಹುದು. ನಿಮಗೆ ಇಲ್ಲಿ ಕ್ಲೆನ್ಸಿಂಗ್ ಅವಶ್ಯಕತೆ ಇದೆ ಅಂದರೆ ನೀವು ಟೆಲೆ ಸೆಲನೈಟ್ ಟವರ್ನ ಯೂಸ್ ಮಾಡ್ಬೋದು, ಸೆಲನೈಟ್ ಪೆನ್ಸಿಲ್ ಇದೆ ಅದನ್ನು ಯೂಸ್ ಮಾಡ್ಬೋದು, ಸೆಲನೈಟ್ ಬ್ರಾಸ್ಲೆಟ್ ಯೂಸ್ ಮಾಡ್ಬೋದು, ಸೆಲನೈಟ್ ಹ್ಯಾಂಗಿಂಗ್ ಯೂಸ್ ಮಾಡಬಹುದು. ಈ ಥರದ ಕ್ಲೆನ್ಸಿಂಗ್ನ ನಿಮ್ಮ ಜೀವನದಲ್ಲಿ ಅಂದರೆ ನಿಮ್ಮ ವರ್ಕ್ ಡೆಸ್ಕ್ ಮೇಲೆ ಇಟ್ಕೋಬಹುದು, ನಿಮ್ಮ ಮನೇಲಿ ಇಟ್ಕೋಬಹುದು, ನಿಮ್ಮ ವೆಹಿಕಲಲ್ಲಿ ಇಡಬಹುದು. ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ವ್ಯಕ್ತಿ, ಸಂದರ್ಭ, ಗಳಿಗೆ ಮತ್ತು ಕೆಟ್ಟ ಸಮಯ ಎಲ್ಲ ಕ್ಲೆನ್ಸ್ ಆಗುತ್ತೆ, ನಿಮ್ಮಿಂದ ದೂರ ಆಗುತ್ತೆ. ಅದೆಲ್ಲ ಕ್ಲಿಯರ್ ಆಯಿತು ಅಂದರೆ ಹೊಸ ಅವಕಾಶಗಳು, ನ್ಯೂ ಆಪರ್ಚುನಿಟೀಸ್ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ನೀವೇನು ಇಷ್ಟು ದಿನ ವೆಯ್ಟಿಂಗ್ ವೆಯ್ಟಿಂಗ್ ಅಂತ ಇದ್ರಿ, ಅಥವಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ ನನಗೆ ಫ್ರೂಷನ್ ಆಗ್ತಾ ಇಲ್ಲ ಅಂತ ಏನು ವೆಯ್ಟ್ ಮಾಡ್ತಿದ್ರಿ, ಅದು ಗೋಯಿಂಗ್ ಟು ಎಂಡ್ ಬರುವಂಥ ದಿನಗಳಲ್ಲಿ. ಇದು ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.